ಚಿಕ್ಕಮ್ಮ ಬೆಳಗಿನ ಹೊತ್ತಿನಲ್ಲಿ ಹಳ್ಳಿಯ ಹಸಿರು ಹೊಲಗಳ ಮಧ್ಯೆ ಹೆಜ್ಜೆ ಹಾಕುತ್ತಾ ನಡೆಯುತ್ತಿದ್ದರು. ಗಾಳಿ ತಂಪಾಗಿದ್ದರೂ ಹಸಿರು ಹೊಲಗಳು, ಹೂವಿನ ಸುಗಂಧ, ಹಳ್ಳಿಯ ಹಸಿರು ಪರಿಸರವು ಅವಳ ಹೃದಯವನ್ನು ಉಲ್ಲಾಸದಿಂದ ತುಂಬಿಸುತ್ತಿತ್ತು. ಸೂರ್ಯನ ಕಿರಣಗಳು ಹೊಲದ ಮೆಟ್ಟಿಲುಗಳ ಮೇಲೆ ಚಿತ್ತಾರ ಹಚ್ಚುತ್ತಾ ಚಿಕ್ಕಮ್ಮನ ಸೀರೆ ಹೊಳೆಯುತ್ತಿತ್ತು. ಅಯ್ಯೋ ಚಿಕ್ಕಮ್ಮ, ಬೆಳಗ್ಗೆ ಹೊಲಕ್ಕೆ ಹೋಗಿ ಬರುವುದನ್ನು ಮರೆಯಬೇಡ, ಅಮ್ಮ ಕಿಚನ್ ವಿಂದಿಯಿಂದ ಕರೆದಳು. ಚಿಕ್ಕಮ್ಮ ತಲೆ ಕುತ್ತು ಮಾಡಿ ನಗುತ್ತಾ ಹೇಳಿದಳು, ಹೌದು ಅಮ್ಮ, ಇನ್ನು ಕೆಲವೇ ನಿಮಿಷಗಳಲ್ಲಿ ಬರುವೆನು. ಅವಳ ಹೃದಯದಲ್ಲಿ ಒಂದು ವಿಶೇಷ ಉತ್ಸಾಹವಿತ್ತು. ಅಂದಿನ ಬೆಳಗ್ಗೆ ಹೊಲದಲ್ಲಿ ತಂದೆ ಆಲ್ರೆಡಿ ಕೆಲಸ ಮಾಡುತ್ತಿದ್ದಾರಂತೆ ಎಂದು ತಿಳಿದಾಗ ಅವಳ ಮುಖದಲ್ಲಿ ಹಗುರ ನಗು ಹಚ್ಚಿತು. ಚಿಕ್ಕಮ್ಮ ಹೊಲದ ಮಧ್ಯಕ್ಕೆ ಹೋದಾಗ ತಂದೆ ನಾಗೇಶ್ ಗದ್ದೆಗೆ ಹಸಿರು ಬಿತ್ತನೆಗಳನ್ನು ಹಾಕುತ್ತಿದ್ದರು. ಅವರ ಮುಖದಲ್ಲಿ ಶ್ರಮದ ಚಿಹ್ನೆಗಳು ಇದ್ದರೂ ಕಣ್ಣಿನಲ್ಲಿ ಸಂತೋಷ ಮತ್ತು ಪ್ರೀತಿ ಸ್ಪಷ್ಟವಾಗಿತ್ತು. ಅಪ್ಪ, ನಾನು ಸಹಾಯ ಮಾಡುತ್ತೇನೆ, ಚಿಕ್ಕಮ್ಮ ಓಡಿಹೋಗಿ ಹೇಳಿದರು. ತಂದೆ ನಗುತ್ತಾ ತಲೆ ಕೊಟ್ಟರು. ನೀನು ನನ್ನೊಂದಿಗೆ ಇದ್ದರೆ ಕೆಲಸ ಸುಲಭವಾಗುತ್ತದೆ ಮಗಳು. ಅವರ ನಗುವಿನ ಶಾಂತಿ ಚಿಕ್ಕಮ್ಮನ ಹೃದಯಕ್ಕೆ ತಟ್ಟಿತು. ಚಿಕ್ಕಮ್ಮನು ಹಸಿರು ಬಿತ್ತನೆಗಳನ್ನು ಹಿಡಿದು ತಂದೆಯೊಂದಿಗೆ ಕ್ರಮೇಣ ಗದ್ದೆಗೆ ಹಾಕುತ್ತಾ ನಗುಹಾಸ್ಯದೊಂದಿಗೆ ಕೆಲಸ ಮಾಡುತ್ತಿದ್ದರು. ಚಿಕ್ಕಮ್ಮ, ನೀನು ಇಷ್ಟು ಉತ್ಸಾಹದಿಂದ ಕೆಲಸ ಮಾಡುತ್ತೀಯಾ? ನನಗೆ ತುಂಬಾ ಸಂತೋಷವಾಗಿದೆ, ತಂದೆ ಹೇಳಿದರು. ಅಪ್ಪ, ನಿಮ್ಮ ಜೊತೆ ಇದ್ದರೆ ಕೆಲಸ ಮುದ್ದಾಗುತ್ತಿದೆ, ನನ್ನ ಉತ್ಸಾಹ ಸ್ವತಃ ಬರುತ್ತೆ, ಚಿಕ್ಕಮ್ಮ ಹೇಳಿದರು. ಸಂಜೆ ವೇಳೆಗೆ ಹೊಲದ ಕೆಲಸ ಮುಗಿದಾಗ ಅವರು ಹಸಿರು ಹೊಲಗಳ ಮಧ್ಯೆ ಕುಳಿತು ಸೂರ್ಯನ ಮುಗ್ಗರಿಸುತ್ತಿರುವ ಬೆಳಕನ್ನು ನೋಡಿದರು. ಕಿರಣಗಳು ಹೊಲದ ಮೆಟ್ಟಿಲುಗಳ ಮೇಲೆ ಚಿತ್ತಾರ ಹಚ್ಚುತ್ತಾ ಅವರ ನಡುವಿನ ಸಂಬಂಧವನ್ನು ಹೆಚ್ಚು ಆಳವಾಗಿ ತೋರಿಸುತ್ತಿತ್ತು. ನೀನು ನನ್ನ ಜೀವನಕ್ಕೆ ಬೆಳಕು ತರ್ತೀಯೆ ಚಿಕ್ಕಮ್ಮ, ತಂದೆ ಶಾಂತವಾಗಿ ಹೇಳಿದರು. ಚಿಕ್ಕಮ್ಮನ ಹೃದಯ ಉಲ್ಲಾಸದಿಂದ ತುಂಬಿತು. ಅವಳು ನಗುತ್ತಾ ಹೇಳಿದರು, ಅಪ್ಪ, ನಿಮ್ಮ ಜೊತೆ ಇದ್ದರೆ ನನ್ನ ದಿನಗಳು ತುಂಬಾ ಸಂತೋಷದಿಂದ ತುಂಬುತ್ತವೆ. ನಿಮ್ಮ ಪಾಠಗಳು ನನ್ನ ಜೀವನದ ದಾರಿ ತೋರಿಸುತ್ತವೆ. ತಂದೆ ತಮಗೆ ಹೃದಯ ಆಳದಿಂದ ನಗುತ್ತಾ ಹೇಳಿದರು, ಮಗಳು, ನೀನು ಸದಾ ಶುದ್ಧ ಹೃದಯವಿಟ್ಟುಕೊಂಡು ಪ್ರೀತಿ, ಗೌರವ ಮತ್ತು ಸಂತೋಷದಿಂದ ಜೀವನವನ್ನು ನಡೆಸಬೇಕು. ನಿನ್ನ ಜೀವನದಲ್ಲಿ ಯಾವಾಗಲೂ ಈ ಬೆಳಕು ಇರಲಿ. ಅವರು ಹೊಲದ ತೀರದಲ್ಲಿ ಕುಳಿತುಕೊಂಡು ಚಿಕ್ಕಮ್ಮ ತನ್ನ ಹೃದಯದಲ್ಲಿ ಕಳೆದ ಕ್ಷಣಗಳನ್ನು ನೆನೆಸಿಕೊಂಡಳು. ಹಳ್ಳಿ ಹಬ್ಬದ ಸಂಭ್ರಮ, ಮಕ್ಕಳೊಂದಿಗೆ ಆಟವಾಡಿ ಹೃದಯ ತುಂಬಿಸುವ ನಗು. ಈ ಕ್ಷಣ ಸ್ವರ್ಗದಂತಹ ಅನುಭವ ಎಂದು ಭಾವಿಸುತ್ತಿದ್ದಳು. ಮುಂದಿನ ದಿನ ಬೆಳಿಗ್ಗೆ ಚಿಕ್ಕಮ್ಮ ಮತ್ತೆ ಹೊಲಕ್ಕೆ ಹೊರಟಳು. ಈ ಬಾರಿ ಹಳ್ಳಿಯಲ್ಲಿ ಹಬ್ಬದ ವೇಳೆಯ ಹಸಿರು ಉತ್ಸವ ನಡೆಯುತ್ತಿತ್ತು. ಕಿರಿಯ ಮಕ್ಕಳು ನೃತ್ಯ, ಹಾಡು, ಆಟಗಳಲ್ಲಿ ಭಾಗವಹಿಸುತ್ತಿದ್ದಳು. ಹಳ್ಳಿ ಮುಡಿಗೆ ಬೆಳಕಿನಂತೆ ತುಂಬಿ ನಗುತ್ತಿದ್ದಂತೆ ಚಿಕ್ಕಮ್ಮನ ಮನಸ್ಸು ಉಲ್ಲಾಸದಿಂದ ತುಂಬಿತು. ಅಪ್ಪ, ನೋಡಿದೀರಾ? ಹಳ್ಳಿ ತುಂಬಾ ಸಂತೋಷದಿಂದ ತುಂಬಿದೆ, ಚಿಕ್ಕಮ್ಮ ಎಕ್ಸೈಟೆಡ್ ಆಗಿ ಹೇಳಿದಳು. ಹೌದು ಮಗಳು, ನಿನ್ನ ನಗು ಈ ಹಬ್ಬಕ್ಕೆ ಹೆಚ್ಚುವರಿಯಾಗಿ ಬೆಳಕು ತಂದಿದೆ, ತಂದೆ ನಗುತ್ತಾ ಉತ್ತರದ ಕಡೆಗೆ ನಡೆದುಕೊಂಡು ಹೋದರು. ನದಿ ತೀರದಲ್ಲಿ ನೀರು ಮೃದುವಾಗಿ ಹರಿಯುತ್ತಿತ್ತು. ಹಸಿರು ಗಿಡಗಳು ಗಾಳಿಯಲ್ಲಿ ತಾಜಾಗಿ ತಿರುಗುತ್ತಾ ಹೂವಿನ ಸುಗಂಧವು ವಾತಾವರಣವನ್ನು ತುಂಬುತ್ತಿತ್ತು. ಚಿಕ್ಕಮ್ಮ ಮತ್ತು ತಂದೆ ಜೊತೆಯಾಗಿ ಕುಳಿತು ನದಿಯ ಶಬ್ದವನ್ನು ಕೇಳುತ್ತಾ ಸೂರ್ಯನ ಬೆಳಕಿನಲ್ಲಿ ನದಿಯ ಮೇಲಿನ ಚಿಟ್ಟಿ ಹೊಳೆಯುವುದನ್ನು ನೋಡಿದರು. ಅಪ್ಪ, ನದಿ ತುಂಬಾ ಶಾಂತವಾಗಿದೆ. ನಾನು ನೋಡ್ತುತ್ತಂತೆ ನನ್ನ ಹೃದಯವು ಶಾಂತಿಯನ್ನು ಅನುಭವಿಸುತ್ತಿದೆ, ಚಿಕ್ಕಮ್ಮ ಹೇಳಿದರು. ಹೌದು ಮಗಳು, ಜೀವನವೂ ಇದೇ ರೀತಿಯ ಶಾಂತಿ ತಂದುಕೊಳ್ಳಬೇಕು. ನಿನಗೆ ಯಾವಾಗಲೂ ಮನಸ್ಸಿನ ಶಾಂತಿ ಇರಬೇಕು. ಅದು ನಿನ್ನ ಜೀವನವನ್ನು ಸಂತೋಷದಿಂದ ತುಂಬಿಸುತ್ತಿದೆ. ತನ್ನ ಬಾಳೆಯದ ನೆನಪುಗಳನ್ನು, ಹೊಳದಲ್ಲಿ ಆಟವಾಡುತ್ತಿದ್ದ ಕಾಲ, ಅಪ್ಪನೊಂದಿಗೆ ಹಾಸ್ಯ ಹಂಚಿಕೊಂಡ ಕ್ಷಣಗಳು, ಅಮ್ಮನ ಕೈಯಿಂದ ಸಿದ್ಧಪಡಿಸಲಾದ ಸಿಹಿ ತಿಂಡಿಗಳು ಎಲ್ಲ ಅವಳ ಹೃದಯದಲ್ಲಿ ನೆನಪಿನ ಹಳೇ ಮಧುರ ಸುಗಂಧವನ್ನು ಉಂಟುಮಾಡುತ್ತಿದ್ದವು. ಸಂಜೆ ಹಗಲು ಹಸಿರು ಹೊಲದಲ್ಲಿ ಹಳೆಯ ಆಟಗಳು ನಡೆಯುತ್ತಿದ್ದವು. ಅಪ್ಪ ಅವರು ಆಟಗಳಲ್ಲಿ ಪಾಲ್ಗೊಂಡು ಹಸಿವು ನಗುತ್ತಾ, ಕೆಲವೊಮ್ಮೆ ಮಕ್ಕಳು ಅವರ ಮೇಲೆ ಚೆನ್ನಾಗಿ ಹಾಸ್ಯ ಹಿಂಡುವಾಗ ಇಬ್ಬರಿಬ್ಬರ ನಗುವು ಹಸಿರು ಹೊಳವನ್ನು ತುಂಬಿಸುತ್ತಿತ್ತು. ಅಪ್ಪ, ನಾನು ನಿಮ್ಮ ಜೊತೆ ಈ ಕ್ಷಣಗಳನ್ನು ಎಂದಿಗೂ ಮರೆಯುವುದಿಲ್ಲ, ಚಿಕ್ಕಮ್ಮ ಹೇಳಿದರು. ನಾನು ಸಹ ಮಗನು, ನೀನು ನನ್ನ ಜೀವನಕ್ಕೆ ಬೆಳಕು ತಂದೀಯ. ನಿನ್ನ ನಗು ನನ್ನ ದಿಲವನ್ನು ತುಂಬಿಸುತ್ತದೆ, ತಂದೆ ಉತ್ತರಿಸಿದರು. ಹಬ್ಬದ ಕೊನೆಯ ವೇಳೆಯಲ್ಲಿ ಅವರು ನದಿ ತೀರದಲ್ಲಿ ಕುಳಿತು ಸೂರ್ಯ ಮುಗ್ಗರಿಸುತ್ತಿರುವ ಬೆಳಕಿನಲ್ಲಿ ತಮ್ಮ ಹೃದಯದ ಸಂಬಂಧವನ್ನು ಮರುನಿರೀಕ್ಷೆ ಮಾಡಿದರು. ಚಿಕ್ಕಮ್ಮನ ಮನಸ್ಸಿನಲ್ಲಿ ಒಂದೊಂದು ಕ್ಷಣ ಸ್ವರ್ಗದಂತೆ ಬೆಳಗುತ್ತಿತ್ತು. ಜೀವನದ ನಿಜವಾದ ಸಂತೋಷವೆಂದರೆ ಧನವಿಲ್ಲ, ಭೌತಿಕ ಸೌಂದರ್ಯವಿಲ್ಲ. ಅದು ತಂದೆ ಮಗಳು ನಡುವಿನ ಆತ್ಮೀಯತೆ, ನಗು, ಪ್ರೀತಿ ಮತ್ತು ಪರಿಪೂರ್ಣತೆಯಲ್ಲಿ ಇದೆ. ಸಂಜೆ ಹಬ್ಬ ಮುಗಿಯುತ್ತಾ ಹಳ್ಳಿ ಹಸಿರು ಹೊಲಗಳಲ್ಲಿ ಶಾಂತ ವಾತಾವರಣ ಹರಿಯುತ್ತಿತ್ತು. ಮಕ್ಕಳ ನಗು, ಹಳ್ಳಿ ಸಂಗೀತದ ಓಜು, ಹೊಲದಲ್ಲಿ ಉಳಿದ ಹೂವಿನ ಸುಗಂಧ ಎಲ್ಲವೂ ನಿಧಾನವಾಗಿ ತಮಾಷೆಯಿಂದ ಹಬ್ಬದ ಕಲರವನ್ನು ಹಿಮ್ಮುಖಗೊಳಿಸುತ್ತಿತ್ತು. ಚಿಕ್ಕಮ್ಮ ಮತ್ತು ತನ್ನ ತಂದೆ ನಾಗೇಶ್ ನದಿ ತೀರದ ಕಡೆಗೆ ನಡೆದುಕೊಂಡು ಹೋದರು. ನದಿ ನೀರು ಮೃದುವಾಗಿ ಹರಿಯುತ್ತಾ ಸೂರ್ಯ ಮುಗ್ಗರಿಸಿದ ಬೆಳಕಿನಲ್ಲಿ ನದಿಯ ಮೇಲಿನ ಚಿಟ್ಟಿ ಹೊಳೆಯುತ್ತಿತ್ತು. ಗಾಳಿ ತಂಪಾಗಿ ಎಳೆಯುತ್ತಾ ಹಸಿರು ಗಿಡಗಳ ಪರಿಮಳ ನಾಜೂಕಾಗಿ ಹರಡುತ್ತಿತ್ತು. ಚಿಕ್ಕಮ್ಮ ಹೇಳಿದರು, ನನ್ನ ಮನಸ್ಸು ಹೀಗೆ ಶಾಂತವಾಗುತ್ತಿದೆ. ಹೌದು ಮಗಳು, ತಂದೆ ಹೇಳಿದರು, ನೀವು ಈ ಶಾಂತಿಯನ್ನ ನಿಮ್ಮ ಜೀವನದಲ್ಲಿ ಯಾವಾಗಲೂ ಹಿಡಿದುಕೊಳ್ಳಬೇಕು. ಈ ರೀತಿಯ ಕ್ಷಣಗಳು, ನಗು, ಸಂಭಾಷಣೆ ಜೀವನದ ನಿಜವಾದ ಸಂಪತ್ತು.
ಚಿಕ್ಕಮ್ಮ ತಮ್ಮ ಹೃದಯದಲ್ಲಿ ಕಳೆದ ದಿನಗಳ ನೆನಪುಗಳನ್ನು ಮತ್ತೆ ನೆನೆಸಿಕೊಂಡಳು. ಹೊಲದಲ್ಲಿ ತಮ್ಮ ಆಟಗಳು, ಅಪ್ಪನೊಂದಿಗೆ ನಗುವು ಹಂಚಿಕೊಂಡ ಕ್ಷಣಗಳು, ಅಮ್ಮನಿಂದ ಸಿದ್ಧಪಡಿಸಲಾದ ಸಿಹಿ ತಿಂಡಿಗಳು ಎಲ್ಲ ಅವಳ ಹೃದಯವನ್ನು ತುಂಬಿಸುತ್ತಿತ್ತು. ತಂದೆ ನದಿಯ ತೀರದಲ್ಲಿ ಕುಳಿತು ಚಿಕ್ಕಮ್ಮನ ತಲೆಯನ್ನು ತುಪ್ಪಿಕೊಂಡು ಹೇಳಿದರು, ಮಗಳು, ನೀನು ನನ್ನ ಜೀವನಕ್ಕೆ ಬೆಳಕು ತಂದಿಯೇ. ನಿನ್ನ ನಗು, ನಿನ್ನ ಉತ್ಸಾಹ ನನ್ನ ದಿನವನ್ನು ತುಂಬಿಸುತ್ತಿತ್ತು. ಚಿಕ್ಕಮ್ಮ ನಗುತ್ತಾ ತನ್ನ ಕಣ್ಣಲ್ಲಿ ಉತ್ಸಾಹದ ಕಿರಣವನ್ನು ತೋರಿಸುತ್ತಾ, ಅಪ್ಪ, ನಾನು ಯಾವಾಗಲೂ ನಿಮ್ಮ ಹೃದಯದ ಶಾಂತಿ ಮತ್ತು ಪ್ರೀತಿಯನ್ನು ಕಾಪಾಡಲು ಬಯಸುತ್ತೇನೆ. ನಿಮ್ಮೊಂದಿಗೆ ಇದ್ದರೆ ನನಗೆ ಜೀವನದ ನಿಜವಾದ ಸಂತೋಷ ಬರುತ್ತದೆ. ನದಿ ಹಳ್ಳಿ ಹಸಿರು ತೀರದಲ್ಲಿ ಮೃದುವಾಗಿ ಹರಿಯುತ್ತಾ, ಹಳೆಯ ಹಸಿವು ನಗು ನೆನಪಿನಂತೆ ಚಿಕ್ಕಮ್ಮ ಮತ್ತು ತಂದೆ ತಮ್ಮ ಹೃದಯದ ಸಂಬಂಧವನ್ನು ಅನುಭವಿಸುತ್ತಿದ್ದರು. ಸೂರ್ಯ ಮುಗ್ಗರಿಸುತ್ತಿದ್ದ ಬೆಳಕಿನಲ್ಲಿ ಅವರು ಪರಸ್ಪರ ಕಣ್ಣಲ್ಲಿ ದೃಢತೆ ಮತ್ತು ಪ್ರೀತಿ ಕಂಡು ಈ ಕ್ಷಣ ಸ್ವರ್ಗದಂತೆ ಭಾಸವಾಗುತ್ತಿತ್ತು. ಸಂಜೆ ಹಗುರವಾಗಿ ಮುಗಿಯುತ್ತಿದ್ದಂತೆ ಚಿಕ್ಕಮ್ಮ ತಿಳಿದುಕೊಂಡಳು, ಜೀವನದಲ್ಲಿ ನಿಜವಾದ ಸಂಪತ್ತು ಯಾವುದೇ ರತ್ನ, ಹಣ ಅಥವಾ ಭೌತಿಕ ಸೌಂದರ್ಯದಲ್ಲಿ ಅಲ್ಲ. ಅದು ತಂದೆ, ಮಗಳು, ಕುಟುಂಬ, ಸ್ನೇಹ, ಪ್ರೀತಿ ಮತ್ತು ಆತ್ಮೀಯತೆಯಲ್ಲಿ ಇದೆ. ಅವರು ಹಸಿರು ಹೊಲದಲ್ಲಿ ಕುಳಿತು ನದಿಯ ಶಬ್ದವನ್ನು ಕೇಳುತ್ತಾ, ಹಳ್ಳಿ ಹಬ್ಬದ ಸಂಭ್ರಮವನ್ನು ನೆನೆಸಿಕೊಂಡು ತಮ್ಮ ಸಂಬಂಧವನ್ನು ಪರಿಪೂರ್ಣವಾಗಿ ಅನುಭವಿಸುತ್ತಿದ್ದರು. ಚಿಕ್ಕಮ್ಮ ಹೃದಯದೊಳಗಿನ ಉತ್ಸಾಹವನ್ನು ತನ್ನ ತಂದೆಗೆ ಹಂಚಿಕೊಂಡಾಗ ಅವರು ಪರಸ್ಪರ ನಗುತ್ತಾ ಮಾತುಗಳಲ್ಲಿನ ಶುದ್ಧತೆಯನ್ನು, ನೋಟಗಳಲ್ಲಿ ಹೃದಯಸ್ಪರ್ಶಿ ಬಂಧವನ್ನು ಶೇಖರಿಸಿದ್ದರು. ಹಬ್ಬದ ಕೊನೆಯ ರಾತ್ರಿ ಹಳ್ಳಿ ಸಂಪೂರ್ಣ ಶಾಂತದಿಂದ ತುಂಬಿತ್ತು. ಹೊಲಗಳ ಮಧ್ಯೆ ಉಳಿದ ಹೂವುಗಳ ಸುಗಂಧ, ಹಸಿರು ಗಿಡಗಳ ನಡುವೆಯ ಹರಿದ ಗಾಳಿ, ದೂರದಲ್ಲಿ ಕಿವಿಗೆ ಬರುವ ನದಿ ಶಬ್ದ ಎಲ್ಲವೂ ಚಿಕ್ಕಮ್ಮ ಮತ್ತು ತಂದೆ ಹೃದಯದ ತಾಳಮೇಳಕ್ಕೆ ನೆರವಾಗಿದೆ. ಚಿಕ್ಕಮ್ಮ ಮತ್ತು ನಾಗೇಶ್ ನದಿ ತೀರದ ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡು ಹಳ್ಳಿಯ ದಾರಿಗಳನ್ನು ನೋಡಿ ನಗುತ್ತಿದ್ದರು. ಹಳ್ಳಿಯ ಮನೆಗಳಿಂದ, ಮನೆ ಮನೆಯಿಂದ ದೂರದ ಹಬ್ಬದ ಪ್ಯತ್ತಿಗಳು ಮೃದುವಾಗಿ ಹೊಳೆಯುತ್ತಾ, ನದಿಯ ನೀರು ಶಾಂತವಾಗಿ ಹರಿಯುತ್ತಾ, ಸೂರ್ಯ ಮುಗ್ಗರಿಸಿದ ಬೆಳಕಿನ ಸ್ಮರಣೆ ತಮ್ಮ ಮನಸ್ಸಿನಲ್ಲಿ ಉಳಿಯುತ್ತಿತ್ತು. ಅಪ್ಪ, ನಾನು ಈ ಹಳ್ಳಿ, ನದಿ, ಹೊಲ ಎಲ್ಲವನ್ನೂ ಹೃದಯದಲ್ಲಿ ತುಂಬಿಕೊಂಡು ಹೋಗುತ್ತೇನೆ. ಇಲ್ಲಿ ಕಳೆದ ಕ್ಷಣಗಳು ಎಂದಿಗೂ ಮರೆಯಲಾಗದು, ಚಿಕ್ಕಮ್ಮ ಹೇಳಿದರು. ನೀನು ನನ್ನ ಜೀವನಕ್ಕೆ ಈ ಬೆಳಕು ತರ್ತೀಯೆ ಮಗಳು. ನಿನ್ನ ನಗು, ನಿನ್ನ ಹೃದಯದ ಶುದ್ಧತೆ ನನ್ನ ದಿನವನ್ನು ತುಂಬಿಸುತ್ತದೆ, ತಂದೆ ಉತ್ತರಿಸಿದರು. ಅವರು ಹಸಿರು ಹೊಲದಲ್ಲಿ ಕುಳಿತು ಹಳೆಯ ನೆನಪುಗಳನ್ನು ನೆನೆಸಿಕೊಂಡರು. ಚಿಕ್ಕಮ್ಮನ ಬಾಲ್ಯದ ಆಟಗಳು, ಹಳ್ಳಿ ಹಬ್ಬದ ನಗುವು, ಹೊಲದ ಮಧ್ಯೆ ಹೃದಯಸ್ಪರ್ಶಿ ಸಂಭಾಷಣೆಗಳು ಎಲ್ಲವೂ ಹೃದಯದಲ್ಲಿ ಮಧುರವಾದ ಸ್ಪರ್ಶವನ್ನು ಉಂಟುಮಾಡುತ್ತಿತ್ತು. ಅಪ್ಪ, ನಾನು ನಿಮ್ಮನ್ನು ನೋಡಿ ಹೃದಯದಲ್ಲಿ ಶಾಂತಿ, ಪ್ರೀತಿ, ಪರಿಪೂರ್ಣತೆ ಅನುಭವಿಸುತ್ತೇನೆ. ನನ್ನ ಬದುಕಿನಲ್ಲಿ ನೀವು ನನ್ನ ಬೆಳಕು, ನನ್ನ ಗೈಡ್, ಚಿಕ್ಕಮ್ಮ ನಿಶ್ಶಬ್ದವಾಗಿ ಹೇಳಿದರು. ತಂದೆ ಚಿಕ್ಕಮ್ಮನ ತಲೆಯನ್ನು ತುಪ್ಪಿಕೊಂಡು, ನೀನು ನನ್ನ ಜೀವನಕ್ಕೆ ಈ ಬೆಳಕು ತಂದಿಯೆ. ನಿನ್ನ ಹೃದಯದ ಶುದ್ಧತೆ, ನಗು, ಆತ್ಮೀಯತೆ ಇದರಿಂದ ನಮ್ಮ ಸಂಬಂಧವು ಹೃದಯಸ್ಪರ್ಶಿಯಾಗಿ ಪರಿಪೂರ್ಣವಾಗುತ್ತದೆ. ನಿನ್ನ ಜೀವನದಲ್ಲಿ ಯಾವಾಗಲೂ ಈ ಬೆಳಕು ಇರಲಿ ಎಂದರು.
ಅವರು ನದಿಯ ತೀರದಲ್ಲಿ ಕುಳಿತು ನದಿಯ ಶಬ್ದವನ್ನು ಕೇಳುತ್ತಾ, ಹಳ್ಳಿ ಹಬ್ಬದ ಸಂಭ್ರಮವನ್ನು ನೆನೆಸಿಕೊಂಡು ತಮ್ಮ ಸಂಬಂಧವನ್ನು ಪರಿಪೂರ್ಣವಾಗಿ ಅನುಭವಿಸುತ್ತಿದ್ದರು. ಚಿಕ್ಕಮ್ಮನ ಮನಸ್ಸಿನಲ್ಲಿ ಸ್ವರ್ಗದಂತಹ ಶಾಂತಿ ಮತ್ತು ಸಂತೋಷ ಬೆಳಗುತ್ತಿತ್ತು. ಸೂರ್ಯ ಮುಗ್ಗರಿಸಿದ ಬೆಳಕು ನಿಧಾನವಾಗಿ ನದಿಯ ಮೇಲೆ ಪ್ರತಿಫಲಿಸುತ್ತ, ಹಸಿರು ಹೊಲಗಳು, ಹಸಿರು ಗಿಡಗಳು, ಹೂವಿನ ಸುಗಂಧ ಎಲ್ಲವೂ ಚಿಕ್ಕಮ್ಮ ಮತ್ತು ತಂದೆ ಹೃದಯ ಶುದ್ಧತೆಯನ್ನು, ಪ್ರೀತಿ ಮತ್ತು ಆತ್ಮೀಯತೆಯನ್ನು ಉಲ್ಲೇಖಿಸುತ್ತಿತ್ತು. ಚಿಕ್ಕಮ್ಮ ತಿಳಿದುಕೊಂಡಳು, ಜೀವನದ ನಿಜವಾದ ಸಂಪತ್ತು ಹಣ, ಭೌತಿಕ ಸೌಂದರ್ಯ ಅಥವಾ ರತ್ನಗಳಲ್ಲಿ ಅಲ್ಲ. ಅದು ತಂದೆ ಮಗಳು, ಕುಟುಂಬ, ಸ್ನೇಹ, ಪ್ರೀತಿ ಮತ್ತು ಆತ್ಮೀಯತೆಯಲ್ಲಿ ಇದೆ.